ಹರೇ ರಾಮಕೃಷ್ಣ ಶಿವ ಶಿವ ರಾಮ ರಾಮ. ಏನು ಸೆಕೆ ಆಗತೈತಿ ಇವತ್ತು. ನಿನ್ನೆ ಸಂಜೆ ಮುಂದೆ ಮಳೆ ಬಂದು ಹೋಗಿದ್ದಕ್ಕೆ ಇವತ್ತು ಇಷ್ಟಕ್ಕೊಂದು ಸೆಕೆ ಆಗತೈತಿ. ಎಲ್ಲಿ ಇವತ್ತು ಸಂಜೆ ಮುಂದೆ ಮಳೆ ಬರ್ತೈತೆ ಏನೋ. ಒಳಗೆ ಇರೋಕ್ಕಾಗಲ್ತ ಅಷ್ಟು ಸೆಕೆ ಆಗತೈತೆ. ಅದಕ್ಕೆ ಅಕ್ಕಿ ಸೆಕೆಲಿ ಹೊರಗೆ ಬಂದೆ. ಹುಲ್ಲಿನವರ ಇಲ್ಲ ಇಟ್ಟೋಗೈತಲ್ಲ, ಎಷ್ಟು ಅಲಸಿ ಇರ್ಬೇಕು. ಹಿತ್ತಲ ಕಡೆಗೆ ಇಡೋದು ಬಿಟ್ಟು ಈ ಹುಡುಗರು ಪಡುಗರು ಅಡ್ಡಾಡ್ತಾ ಇರ್ತಾರೆ. ಕುಡುಗೋಲು ಇಲ್ಲೇ, ಎಲ್ಲ ಇಲ್ಲೇ, ಎಲ್ಲ ಹೇಳ್ಬೇಕು. ಏನು ಗಂಡಸ ಏನೋಪ್ಪ ದೇವರೇ, ನಾನಂತೂ ಜೀವನ ಮಾಡ್ತಿದ್ದೀನಿ. ಇನ್ನೊಬ್ಬ ಅಕ್ಕಿ ಆಗಿದ್ರೆ ಅಡ್ರೆಸ್ ಇಲ್ದಂಗೆ ಓಡೋಗ್ತಿದ್ಲು. ಖುಷಿ ಎಲ್ಲೈತೆ ಕಾಣತಿಲ್ಲ. ಖುಷಿ ಖುಷಿ ಎಲ್ಲದ್ ಖುಷಿ ಇಲ್ಲ, ಯಾವಾಗಲೂ ಇರ್ತಿತ್ತು ಕುತ್ಕೊಂಡಿರೋದು. ಇವತ್ತು ಕಾಣತಾನೆ ಇಲ್ಲ ನೋಡು, ಎಲ್ಲೋಗೈತೆ ಏನು. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮದೆ ನೋಡ್ರಿ ಫ್ರೆಂಡ್ಸ್. ನಿನ್ನೆ ಏನು ಮಳೆ ಬಂತ್ರಿ ಅಪ್ಪ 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 ಅಪ್ಪ, ಗುಡುಗು ಮಿಂಚು ಮೋಡ ಆಗಿ ನಮ್ಮ ಮನೆನ ಕಾಣತಿರ್ಲಿಲ್ಲ ನೋಡ್ರಿ, ಅಷ್ಟೊಂದು ಮೋಡ ಆಗಿತ್ತೆ. ದಬ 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 ಸುರಿದೋಯ್ತು ನೋಡ್ರಿ. ಎಲ್ಲ ಸಾರಿಸಿರೋದು ಪರ್ಸಿರೋದು ಎಲ್ಲ ಹೋಗೈತೆ. ಇವತ್ತು ಹಂಗ ತಂಪಾಗೈತೆ, ಆದ್ರೂ ಸೆಕೆ ಆಗತೈತೆ. ಎಲ್ಲಿ ಇವತ್ತು ಮಳೆ ಬರ್ತೈತೆ ಏನೋ ರೀ, ನೋಡ್ಬೇಕು. ಮತ್ತೆ ರೀ ಎಲ್ಲರೂ ಆರಾಮಿದ್ದೀರಿ? ನಮ್ಮ ಗಂಗಾ ಒಳಗೆ ಸಾರು ಮಾಡತ್ತಾಳ. ಯಾವುದೋ ಸಾರು ಅಂದ್ಲ ತಡಿ. ಹಾಂ, ಹೆಸರು ಕಾಳು ಮೊಳಕೆ ಕಟ್ಟಿರೋ ಸಾರು ಮಾಡತ್ತಾಳೆ. ಅದಕ್ಕೆ ಈಗ ಸಾರು ಆದ ಕೂಡಲೇ ಅನ್ನಕ್ಕೆ ಇಟ್ಬಿಡ್ತೀನಿ ನೋಡ್ರಿ ಮಧ್ಯಾಹ್ನಕ್ಕೆ. ನನ್ನ ಮಗ ರಾಜು ನಮ್ಮ ಮನೆಯವರು ಹೊಲಕ್ಕೆ ಹೋಗಿದ್ದಾರೆ. ಅದೇ ನಿನ್ನೆಯಿಂದ ಕರೆಂಟ ಬಂದಿಲ್ರಿ ನಮ್ಮ ಊರಾಗ. ಎಲ್ಲಿ ಕಂಬ ಬಿದ್ದೈತ ಏನು ಮಾಡೈತ ಏನ, ನಿನ್ನೆಯಿಂದ ಕರೆಂಟೇ ಇಲ್ರಿ. ಅದಕ್ಕೆ ಅವ್ರ ಫ್ರೆಂಡ್ ಮನೆಗೆ ಅದೇನೋ ಅಂತಾರಲ್ರಿ, ಅದು ಈ ಯು ಪಿ ಎಸ್ ಅದೈತಂತ್ರಿ. ಅದಕ್ಕೆ ಚಾರ್ಜ್ ಹಾಕೊಂಡು ಬರ್ತೀನಿ ಅಂತ ಅಪ್ಪನ ಜೋಡಿ ಹೋಗಿದ್ದಾನೆ. ಹ್ಞೂ ಈ ಹುಡುಗರು ಬರೀ ಆಟ ಆಡಕ್ಕೆ ಹೋಗ್ತಾರೆ ನೋಡ್ರಿ. ಏ ಗುಂಡ, ನೋಡ್ ನೋಡ್ ಓಡೋಗತ್ತ ನೋಡ್, ಬಾರ ಇಲ್ಲಿ. ಹೂಯ್ ಅಪ್ಪಯ್ಯ ಬಾ ಇಲ್ಲಿ. ಕರ್ದೆ ಅಲ್ರಿ, ಬರಾತಾನೆ ನೋಡೋಣ. ಎಲ್ಲ ಹಂಗ ಹೋಗ್ತಾನೆ ಅಂತ ಮಾಡಿದ್ನಿ ನಾನು, ಬರಾತಾನೆ. ಅಲ್ಲ ಆಟ ಆಡೋದು ಬಿಟ್ಟು ಈ ಕಡೆ ಎಲ್ಲ ಹೊರಟಿದ್ದ ಅವನು. ಎಲ್ಲ ಹೋಗತ್ತಿದ್ದ ಅಂತ ಕೇಳ್ಬೇಕು ತಡ್ರಿ. ಎಲ್ಲ ಅಂಗಡಿಗೆ ಅಂಗಡಿಗೆ ಹೊರಟಿದ್ನ. ಬೆಳಗ್ಗೆ ಎರಡೆರಡು ರೂಪಾಯಿ ಕೊಟ್ಟಿದ್ನಿ ರೀ ಇಬ್ರಿಗೂ. ಏನು ಇವಾಗ ಏನಾದ್ರೂ ಈ ಬಿಸ್ಲಾಗ ಯಾಕೆ ಹೋಗ್ತಾ ಇದ್ದ ಅವನು? ಹ್ಞೂ ಬಾ ಇಲ್ಲಿ. ಅಲ್ಲಿ ಆಟ ಆಡ್ತಿದ್ದವನು ಈ ಕಡೆಗೆ ಎಲ್ಲ ಹೊರಟಿದ್ದೆ ನೀನು? ಅಂಗಡಿಗೆ ಹೋಗ್ತಿದ್ನಜ್ಜಿ, ಗೊತ್ತಿತ್ತು ನನ್ಗೆ. ಈ ಕಡೆಗೆ ಹೊರಟಿದ್ದೆ ಅಂದ್ರೆ ಎಲ್ಲ ಅಂಗಡಿಗೆ ಹೋಗತ್ತ ನೀನು ಅಂತ ಅನ್ಕೊಂಡೆ ನಾನು. ಈ ಬಿಸ್ಲಾಗ ಯಾಕೆ ಹೋಗತ್ತೆ? ಬೇಡ, ನೀರು ಕುಡಿ ಬಾ. ನೀರು ಕುಡ್ದು ಆಮೇಲೆ ಊಟಕ್ಕೆ ಬರ್ರಿ. ನಾನು ಕರಿಯಾಕಂತ್ರು ಬರಲ್ಲ ನೋಡಪ್ಪಯ್ಯ. ಹಾಂ, ನಿಮ್ಮ ಹೊಟ್ಟೆ ನಿಮ್ಮ ಇದು ಜವಾಬ್ದಾರಿ. ಊಟಕ್ಕೆ ನೀವೇ ಬರಬೇಕು. ಏನು ದಿನಾಲು ಆಚೆ ಬಿಟ್ಟಿರಲ್ಲ, ಕರಿಯಾಕ ಬರಬೇಕು, ಉಣ್ಣಾಕ ಬರ್ರಿ, ಕುಡಿಯಾಕ ಬರ್ರಿ ಅನ್ಕೊಂತ. ಬರ್ರಿ ಬರ್ರಿ, ನೀವೇ ಬರ್ರಿ, ಇವತ್ತು ನಾನು ಕರಿಯಾಕ ಬರಲ್ಲ ನೋಡು. ಹ್ಞೂ ಆಯ್ತು ತಗೊಳಜ್ಜಿ, ನೀನೇನು ಬರಬೇಡ, ನಾವೇ ಬರ್ತೀವಿ. ಹ್ಞೂ ನೀವಾಗ ನೀವು ಬರ್ತೀರಿ ಬರ್ತೀರಿ ಕಂಡಿ ನಾನು. ಬೆಳಗ್ಗೆದ ರೊಟ್ಟಿ ಹನ್ನೆರಡು ಗಂಟೆಗೆ ತಿನ್ನಕ್ಕೆ ಬರೋದು, ಮಧ್ಯಾಹ್ನದ ಊಟ ನಾಲ್ಕು ಗಂಟೆಗೆ ಐದು ಗಂಟೆಗೆ ಉಣ್ಣಕ್ಕೆ ಬರೋದು, ಮತ್ತು ಚಹಾ ಕುಡಿಯಾಕ ರಾತ್ರಿ ಏಳು ಗಂಟೆ ಆದರೂ ಪತ್ತೆ ಇರಲ್ಲ. ಮೊನ್ನೆ ಹಂಗ ಅಂತೇಳಿ ಬಿಟ್ಟಿದ್ರೆ ಏಳು ಗಂಟೆ ಮಟ್ಟ ಅಲ್ಲೇ ಆಟ ಆಡ್ತಿದ್ರಿ. ಹೌದು, ಇಲ್ಲೇ ಆಟ ಆಡ್ರಿ. ಮತ್ತು ಕೆರೆ ಬಾವಿ ಅನ್ಕೊಂತ ಎಲ್ಲಾದ್ರೂ ಹೋದ್ರೆ ನಾನೇ ಹೊಡೆದು ಬಿಡ್ತೀನಿ ನೋಡು.
ಇಲ್ಲ ತಗೊಳಜ್ಜಿ, ನಾವೆಲ್ಲೂ ಹೋಗಲ್ಲ, ಇಲ್ಲೇ ಆಟ ಆಡ್ತೀವಿ. ಹ್ಞೂ ಜನ ಇಲ್ಲೇ ಆಟ ಆಡ್ಬೇಕು, ಎಲ್ಲೆಲ್ಲೂ ಹೋಗ್ಬಾರ್ದು ನೋಡು, ಮೊದ್ಲ ಹೇಳತ್ತೀನಿ. ಪುಟ್ಟಿ ಎಲ್ಲಿದ್ದಾಳ? ಪುಟ್ಟಿನೂ ಅಲ್ಲೇ ಇದ್ದಾಳ. ಹೌದೇನು? ಹ್ಞೂ, ಅಕ್ಕನ ಜೊತೆನೂ ಆಟ ಆಡು. ನೀರು ಕುಡ್ದು ಹೋಗ್ ಬಾ. ನೀರು ಬೇಡ, ಕುಡಿ ಬರಪ್ಪಯ್ಯ. ದಿನಕ್ಕೆ ಮೂರ್ನಾಲ್ಕು ಸತಿ ಆದ್ರೂ ನೀರು ಕುಡಿಬೇಕಂದ್ರೆ ದೇಹ ತಂಪಿರ್ತೈತೆ, ಇಲ್ಲಾಂದ್ರೆ ಒಣಗ್ ಬಿಡ್ತೈತೆ ನೋಡು. ಏನ್ ಒಣಗ್ತೈತೆ ಅಜ್ಜಿ? ಗಂಟ್ಲಪ್ಪಯ್ಯ, ಇನ್ನೇನು ಒಣಗ್ತೈತೆ? ಅಲ್ಲಿ ಒಂದ್ ಬಿನ್ಗೆ ತುಂಬಿಸಿಟ್ಟಿದ್ದೀವಿ, ಅಲ್ಲಿ ಕುಡಿತೀನಿ ತಗೊಳಜ್ಜಿ. ಓಹೋ, ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಆಟ ಆಡತ್ತೀರಿ. ಹಂಗ ಅಡಿಗೆ ಗಿಡಿಗೆ ಎಲ್ಲ ಮಾಡ್ಕೊಂಡು ಊಟ ಮಾಡ್ಬೇಕು, ಅಲ್ಲೇ ಮಕ್ಕೋಬೇಕು. <laughs> ಆಯ್ತಜ್ಜಿ, ಹಂಗಾದ್ರೆ ಚಾಪೆ ಹಾಸಿಗೆ ಎಲ್ಲ ಕೊಡು, ತಗೊಂಡ್ ಹೋಗ್ತೀನಿ. ಹಬ್ಬ, ಚಾಪೆ ಹಾಸಿಗೆ ಎಲ್ಲ ಕೊಟ್ರೆ ಹೋಗಿ ಮಕ್ಕೊಳಕ್ಕೂ ರೆಡಿ ಇದ್ದೀನಿ ನೀನು. ಹ್ಞೂ ಹ್ಞೂ ಲಟ್ಟನ್ಗೆ ಮರ್ತಿ ಅನ್ಸುತ್ತಿರು. ಗಂಗಾ, ಸಾರಿಗೆಲ್ಲ ಜೋಡಿಸ್ಕೊಂಡಿದ್ದಾಗೈತೆ. ಕೊಬ್ಬರಿ ಒಂದು ತುರ್ದು ಮಸಾಲ ರುಬ್ತೀನಿ. ರುಬ್ಬಿ ಜಲ್ದಿ ಒಗ್ಗರಣೆ ಕೊಟ್ಟು ಹೊರಗೆ ಹೋಗ್ತೀನಿ. ಭಾಳ ಸೆಕೆ ಆಗತೈತೆ. ನಿನ್ನೆ ಮಳೆ ಬಂದಿದ್ದಕ್ಕೆ ಏನೋ ಇವತ್ತು ಎಷ್ಟು ಸೆಕೆ ಆಗತೈತೆ. ಕರೆಂಟ್ ಬೇರೆ ಇಲ್ಲ. ಯಾಕೆ ಕರೆಂಟ್ ಕೊಟ್ಟಿಲ್ಲೇನೋ, ನಿನ್ನೆಯಿಂದ ಕರೆಂಟ್ ಇಲ್ಲ. ಪಾಪ ನಮ್ಮ ಮನೆಯವ್ರ ಮೊಬೈಲಲ್ಲಿ ಚಾರ್ಜ್ ಇಲ್ಲ ಅನ್ನತ್ತಿದ್ರು. ಇವತ್ತಾದರೂ ಕರೆಂಟ್ ಬರ್ತೈತೆ, ಏನು ಮಾಡ್ತೈತೇನೋ ಪಾಪ. ಅವ್ರು ಫ್ಯಾನ್ ಇಲ್ದಂಗೆ ಮಕ್ಕೊಳ್ಳೋದೇ ಇಲ್ಲ. ಅದಕ್ಕೆ ಇಲ್ಲಿ ಮನ್ಯಾಗ ಸೆಕೆ ಆಗ್ತೈತೆ ಅಂತ ಮಾವನ ಜೋಡಿ ಅಡ್ಡಾಡ್ಕೊಂಡು ಬರಕ್ಕೆ ಹೊಲಕ್ಕೆ ಹೋಗಿದ್ದಾರೆ. ಮಾ ಫೋನ್ಯಾಗ ಚಾರ್ಜ್ ಅವ್ರ ಫ್ರೆಂಡ್ ಮನೆಗೆ ಇಟ್ಟು ಹೋಗ್ತೀನಿ ಅನ್ನತ್ತಿದ್ರು. ಏನೇನು ಮಾಡಿದಾರೆ ಏನೋ. ಇವತ್ತು ಈ ಸೆಕೆ ಆಗೋದು ನೋಡಿದ್ರೆ ಗ್ಯಾರಂಟಿ ಮಳೆ ಬರ್ತೈತಿ. ಶಿವ ಶಿವ ಶಿವ, ಏನು ಸೆಕೆ ಆಗತೈತೆ ಇವತ್ತು. ಸಂಜೆ ಮುಂದೆ ನಾಲ್ಕು ಗಂಟೆಗೆ ಮಳೆ ಬರ್ತೈತೆ ನೋಡಿ ಇವತ್ತು. ಅಷ್ಟು ಸೆಕೆ ಆಗತೈತೆ. ಅಕ್ಕಿ ಆರ್ಸವ ಆದಿವು, ಏನೇನು ಆರ್ಸಿನೋ ಬಿಟ್ಟಿನೋ ಒಂದು ಗೊತ್ತಿಲ್ಲ. ಒಟ್ಟು ಕಣ್ಣಿಗೆ ಕಾಣಿಸಿದ ದೊಡ್ಡ ದೊಡ್ಡವು ಕರ್ರಗೆ ಏನಿರ್ತೈತೆ ಅದು ಆರ್ಸಕಿನಿ. ಅವೇನು ಅಕ್ಕಿನ ಏನೋ ಒಂದು ಗೊತ್ತಿಲ್ಲ. ಆರ್ಸಾಕ್ತಾಳೆ, ಆರ್ಸಿ ಚಪ್ಪರ್ ಸಾಕ್ತಾಳೆ. ಮತ್ತೆ ಏನು ಮಾಡೋದು, ಕಣ್ಣು ಕನ್ಸಲ್ಲ, ಮೊದಲ ವಯಸ್ಸಾಗೈತೆ. ಈ ಚಸ್ಮಾ ಎಲ್ಲಿಟ್ಟಿನೋ, ನಾನೇ ಇಟ್ಟಿನಿ. ಏನು ಈ ಹುಡುಗರು ಎಲ್ಲಾದ್ರೂ ಹೋಗಿ ಬಿಸಾಕಿದ್ರೆ ಏನು ಮಾಡಿದ್ರೆ ಒಂದು ಗೊತ್ತಾಗತ್ತಿಲ್ಲ. ಮನೆಯೆಲ್ಲ ಹುಡ್ಕಾಡಿದ್ನಿ, ಚಸ್ಮಾ ಸಿಗತ್ತಿಲ್ಲ. ಆ ಕೌದಿ ಪುಟ್ಟಾಗ ಏನಾದ್ರೂ ಐತ ನೋಡ್ಬೇಕು ಒಂದ್ಸತಿ. ಅದ್ರಾಗ ಇರ್ಬೇಕದು, ಯಾಕಂದ್ರೆ ಕೌದಿ ಹೊಲ್ದು ಅದ್ರಾಗ ಇಡ್ತೀನಿ ನಾನು, ಅದ್ರಾಗ ಇರ್ಬೇಕು, ನೋಡ್ತೀನಿ ಆಮೇಲೆ. ಎಲೆ ಅಡಿಕೆ ಹಾಕೋತೀನಿ ಅಂದ್ರೆ ಬೆಳಗ್ಗೆಯಿಂದ ಎಲೆ ಅಡಿಕೆ ಹಾಕೊಂಡಿಲ್ಲ, ಏನೋ ಕಳ್ಕೊಂಡಂಗೆ ಆಗತೈತೆ ನನ್ಗೆ. ಸುಣ್ಣ ಗಿನ್ನ ಭಾಳ ಐತೆ ಏನು ಇಲ್ಲ, ಇಷ್ಟೆಲ್ಲ ಇಷ್ಟು ಸುಣ್ಣ ಇರ್ಬೇಕಂದ್ರನ ಬಾಯೆಲ್ಲ ಕೆಂಪಾಗ ಆಗ್ತೈತೆ. ಹ್ಞೂ ಈಗ ಸಮಾಧಾನ ಆಯ್ತು ನೋಡವ. ಎಲೆ ಅಡಿಕೆ ಯಾವಾಗ ಹಾಕೋತೇನೇನೋ ಅನ್ಸತ್ತಿತ್ತು.
ಕೋಶಿ ಎತ್ಲಾಗೋಯ್ತದ, ಇನ್ನೂ ಮಠ ಬಂದಿಲ್ಲ ನೋಡು. ಕೋಶಿ ಕೋಶಿ ಎಲ್ಲೋಯ್ತು? ಕೋಶಿ ಬಾ ಕೋಶ. ಕಂಟಾಗೂ ಇಲ್ಲ ಇಲ್ಲಿ. ಜಾಗ ಬಿಟ್ಟು ಕದ್ಲಾತಿರ್ಲಿಲ್ಲ, ಇವತ್ತೆಲ್ಲ ಹೋಗೈತಿ ಕೋಶಿ. ಹ್ಮ್ ಕೋಶಿ ಬಾ ಕೋಶ. ಜಾಗ ಬಿಟ್ಟು ಆ ಕಡೆ ಈ ಕಡೆ ಅಡ್ಡಾಸ್ರಿ ನಿಮ್ಮ ಕೋಶಿನ ಅನ್ನತ್ತಿದ್ರು, ಅದಕ್ಕೆ ಎಲ್ಲ ಓಡೋಗ್ಬಿಟ್ಟೈತಿ ಇವತ್ತು. ಏನೋ ಜಗದಂಗ ಆಯ್ತು ನೋಡೋಣ ನಿಂದರ್. ಹಾವು ಹಾವು, ಅಯ್ಯಪ್ಪ ಎಷ್ಟು ದೊಡ್ಡ ಹಾವು ಬರತೈತೆ. ಮರ ತಗೋತೀನಿ ನಿಂದರವ್ವ. ಗಂಗಾ ಗಂಗಾ, ಅಯ್ಯಪ್ಪ ಮೊದಲು ಮರ ತಗೋತೀನಿ ನಿಂದರ್, ಕೂಗಾಕ ಆಗವಲ್ದು. ಗಂಗಾ ಎಲ್ಲಿಂದ ಬಂತಾವ ಯವ್ವ ಇಂಥ ದೊಡ್ಡ ಹಾವು? ಅಯ್ಯಯ್ಯೋ ದೇವ್ರೇ ಪರಮಾತ್ಮ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಗಂಗಾ ಕರೆಯೋನಿದ್ರ. ಗಂಗಾ, ಅಯ್ಯಯ್ಯ ನನ್ನ ಕಡೆಗೆ ನೋಡತೈತದ. ಬೇಡ ಇರವ, ಗಂಗಾ ಕರೆದು ಮತ್ತೆ ನನ್ನ ಕಡೆಗೆ ಓಡ್ಗಿಡ್ ಬಂದಿತ್ತು. ಜಗದು ಕೊರಳಾಗ ಸುತ್ತಾಕೊಂಡ್ರ ಬೇಡ ಬೇಡ. ಹುಲ್ಲಿನ ಹೊರೆ ಆ ಕಡೆಗೆಲ್ಲಾದ್ರೂ ಬಿಸಾಕೋದ್ ಬಿಟ್ಟು ಇಲ್ಲ ಕಿಟ್ಟೋಗೈತೇನೋ ಅದು. ಇದ್ರಾಗ ಏನಾದ್ರೂ ಬಂದು ಸೇರ್ಕೊಂಡಿದ್ದಿದ್ರೆ ಅಯ್ಯಯ್ಯ ಏನು ಮಾಡೋದು ಈಗ, ಯಾರಿಗೆ ಕರೆಯೋದು? ಅಯ್ಯಯ್ಯಪ್ಪ, ಇಷ್ಟೋ ತನಕ ಎಷ್ಟು ಚಂದ ಅಲ್ಲೇ ಕುಂತ ಅಕ್ಕಿ ಅರಸಿದ್ನಿ, ಅಲ್ಲೇ ಕುಂತ ಎಲೆ ಅಡಿಕೆ ಹಾಕೊಂಡ್ನಿ. ಅಕಸ್ಮಾತ್ ಹಿಂದಿಂದ ಬಂದು ಕಡ್ದ್ಗಿಡ್ತಿದ್ರೆ ಇದ ಲಾಸ್ಟ್ ಎಲೆ ಅಡಿಕೆ ಹಾಕೊಂಡಿದ್ದಾಗ್ತಿತ್ತು ನಾನು, ಇದ ಲಾಸ್ಟ್ ಅಕ್ಕಿ ಆರಿಸೋದಾಗ್ತಿತ್ತು. ಅಯ್ಯಯ್ಯವ್ವ ದೇವ್ರೇ, ನೆನ್ಸ್ಕೊಂಡ್ರ ಒಂದೊಂದಲ್ಲ ವಿಚಾರ ತಲೆ ಓಡಾತಾವು. ಗಂಗಾ ಗಂಗಾ ಜಲ್ದಿ ಬಾ, ಒಂದ್ ಸ್ವಲ್ಪ ಜಲ್ದಿ ಬಾ, ನೋಡ್ ಬಾ ಇಲ್ಲಿ. ಅತ್ತೆ ಕರೆದ್ರ? ಅಯ್ಯವ್ವ ಮೆಲ್ಲಕ್ ಮಾತಾಡು. ಅಲ್ಲಿ ನೋಡಲ್ಲಿ ರಂಗೋಲಿ ಹತ್ರಕ್ ನೋಡು ಒಂದ್ ಸ್ವಲ್ಪ. ಏನೈತ್ರಿ ಅತ್ತೆ? ಹಾವು. ಹ್ಞೂನವ್ವ, ನಾನು ಅವಾಗಿಂದ ಅದನ್ನೇ ಹೇಳತ್ತೀನಿ. ಎಷ್ಟು ದೊಡ್ಡ ಹಾವು ಬಂದೈತ್ ನೋಡದ್, ಕಪ್ಪೆ ಹಿಂಬಾಲ್ ಹತ್ಕೊಂಡು ಬಂದೈತೆ ಅದು. ಸುಮ್ನಿರ್, ಹೋಗ್ತೈತೆ ಹಂಗ ಹೋಗ್ತೈತೆ. ಹೌದ್ರಿ ಹೋಗತೈತ್, ಸುಮ್ನಿರಿ. ಹೋಯ್ತಾ? ಅಯ್ಯಪ್ಪ, ನಾನು ಇಷ್ಟೋ ತನಕ ಅಲ್ಲೇ ಅಕ್ಕಿ ಆರಿಸ್ಕೊಂತ ಕೂತಿದ್ನಲ್ಲವ, ಎಲೆ ಅಡಿಕೆ ಹಾಕೊಂಡಿ ಅಲ್ಲೇ ಇದ್ನಿ. ಎದ್ದು ಬಂದು ಕೋಶಿ ಕರೆಯೋಣಂತ ಬಂದ್ನಿ ನೋಡು. ಅಷ್ಟ್ರಾಗ ಏನೋ ಜಿಗ್ದಂಗೆ ಸೌಂಡ್ ಆಯ್ತು. ಅದಕ್ಕೆ ನೋಡಿದ್ರೆ ಕಪ್ಪೆಯಿಂದ ಹಾವು ಬರತೈತೆ. ಅಯ್ಯವ್ವ, ನೋಡಿದ ಕೂಡಲೇ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತಾನೆ. ಈ ಹುಡುಗರು ಬಿಸ್ಲಾಗ ಅಡ್ಡಾಡ್ತಾ ಇರ್ತಾರೆ ನೋಡಿ, ಎಂತೆಂತ ಹಾವು ಅಡ್ಡಾಡ್ತಾ ಇರ್ತಾವ. ಈ ನೋಡಿ ಎದೆ ಜಲ್ ಅಂದ್ಬಿಡ್ತಾವ. ಹೌದ್ರಿ ಬಿಡ್ರಿ, ಏನೂ ಹೆಚ್ಚು ಕಮ್ಮಿ ಆಗಿಲ್ಲಲ್ರಿ. ಅಯ್ಯಪ್ಪ ಎಷ್ಟು ದೊಡ್ಡ ಹಾವು ಐತ್ರಿ ಇದು. ನಾನು ಇದ ಫಸ್ಟ್ ಟೈಮ್ ನೋಡತ್ತೇನ್ರಿ. ನೀವಂದ್ರೂ ಹೊಲ ಕಡೆಗದು ನೋಡ್ತಾ ಇರ್ತೀರಿ, ಅದು ನಮ್ಮ ಮನೆ ಮುಂದೆ ಬಂದೈತೆ. ನಾಗರ ಹಾವನ್ನ ಇರ್ಬೇಕ್ರಿ ಅದು. ಪುಟ್ಟಿ ಗುಂಡ ಎಲ್ಲಿದ್ದಾರೆ? ನಂಗೆ ಅವ್ರದ ಚಿಂತೆ ನೋಡ್ರಿ, ಬಿಸ್ಲಾಗ ಎಲ್ಲೆಲ್ಲೋ ಅಡ್ಡಾಡ್ತಾ ಇರ್ತಾರೆ. ಹ್ಞೂನವ, ನಾಗರಹಾವನ ಅದು ನೋಡು. ತಲೆ ಮೇಲೆ ತ್ರಿಶೂಲ ಐತಂದ್ರ ನಾಗರಹಾವನ ಅದು. ಅಯ್ಯಪ್ಪ ಎಂತ ದೊಡ್ಡ ಹಾವು. ಆ ಹುಡುಗರು ಇಲ್ಲಿಲ್ಲ ತಗೋರು, ಕಟ್ಟೆ ಮೇಲೆ ಆಟ ಆಡತಾರಲ್ಲ, ಅಲ್ಲ ಇರ್ಲಿ ಅವ್ರು. ನೋಡು, ಇಂಥ ಹಾವು ಬರ್ಬೇಕಾದ್ರೆ ಓಡೋಡ್ ಬಂದ್ಗಿಂದ್ರ ಏನು ಗತಿ ಅವ. ಹಾಂ, ಏ ನಾಗರ ಹಾವು ಮತ್ತೆ ಆಕಿ ಕಡೆ ತಿರುವತೈತೆ. ಕಪ್ಪೆ ಎತ್ಲಾಗೋ ಹೋಯ್ತದ, ಅದಕ್ಕೆ ಮತ್ತೆ ಈ ಕಡೆಗೆ ತಿರ್ಕೊಂಡು ಬರತೈತೆ ನೋಡೋದು. ಈ ಕಡೆಯಿಂದ ಬಂದೈತೆ, ಒಟ್ಟು ಅದು ಬಂದಿದ್ದ ಜಾಗಕ್ಕೆ ಹೋಗಾಕ ಎಲ್ಲಿ ಮೊಟ್ಟೆ ಗಿಟ್ಟೆ ಇಟ್ಟೈತೆ, ಏನು ಮಾಡೈತೆ ಏನವ, ಮತ್ತೆ ಹಿಂತಿರುಗಿ ಬರತೈತೆ ಅದು. ಗಂಗಾ ಹೋಗಿ ಒಂದು ಎರಡು ಉದ್ದಿನ ಕಡ್ಡಿ ಹಚ್ಕೊಂಡು ತಗೊಂಬ ಹೋಗವ. ಕೈ ಮುಗಿಯೋನಂತ, ಯಾವತ್ತೂ ಕಣ್ಣಿಗೆ ಕಾಣಿಸ್ಕೋಬೇಡಪ್ಪ ದೇವ್ರೇ ಅಂತ ಕೈ ಮುಗಿಯೋಣ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬರಾತೈತವ ಮತ್ತೆ. ಹ್ಞೂ ಜಲ್ದಿ ಹೋಗ್. ಹ್ಞೂ ಆಯ್ತು ರೀ ಅತ್ತೆ. ಅಪ್ಪ ನಾಗಪ್ಪ, ನೀನು ಎದ್ರ ಸಂಬಂಧ ನಮ್ಮ ಮನೆ ಮುಂದೆ ಬಂದೆ ಗೊತ್ತಿಲ್ಲಪ್ಪ, ಆದ್ರೆ ಇನ್ನೊಮ್ಮೆ ಕಣ್ಣಿಗೆ ಕಾಣಿಸ್ಕೋಬೇಡಪ್ಪ. ನಮ್ಮಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡಪ್ಪ ತಂದೆ ನಾಗಪ್ಪ. ಓಂ ನಮಃ ಶಿವಾಯ. ಅತ್ತೆ ಮತ್ತೆ ಈ ಕಡೆ ತಿರ್ಕೊಂಡು ನಿಂತ್ಕೊಂಡೈತ್ರಿ. ಏನ್ ಮಾಡಲ್ಲ ಸುಮ್ಮನಿರ್ ಗಂಗಾ, ನಾವು ಅಪ್ಪ ನಾಗಪ್ಪ ಕೈ ಮುಗಿಯತ್ತಿದ್ವಲ್ಲ, ಅದಕ್ಕೆ ದರ್ಶನ ಕೊಡತ್ತಿದ್ದದು. ಅಪ್ಪ ನಾಗಪ್ಪ ತಂದೆ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನೋಡ್ರಿ ಈ ಕಡೆಗೂ ನೋಡತೈತೆ. ಏನು ಮಾಡಲ್ಲ ಗಂಗಾ, ಅದು ನೋಡು ಹೆಡೆ ಎತ್ಕೊಂಡು ಎಷ್ಟು ಚಂದ ನಿಂತ್ಕೊಂಡೈತೆ. ಅಪ್ಪ ನಾಗಪ್ಪ ಎಲ್ಲಿಂದ ಬಂದೆ ಅಲ್ಲಿ ಹೋಗಪ್ಪ ತಂದೆ, ನನ್ನ ಸೊಸೆ ಎದುರತಾಳು ಹೋಗ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹ್ಞೂ ಹೋಯ್ತು ನೋಡವ್ವ, ನೀನು ಓಂ ನಮಃ ಶಿವಾಯ ಅಂದಿದ್ದ ತಡ ಹೋಗೇ ಬಿಡ್ತೆ. ಮೂಕ ಪ್ರಾಣಿಗಳು ನಾವೇನಾದ್ರೂ ಹಾನಿ ಮಾಡ್ದಿಲ್ಲ, ಅವು ಏನೂ ತೊಂದರೆ ಕೊಡಲ್ಲ ನಮಗೆ. ಓಂ ನಮಃ ಶಿವಾಯ. ಗಂಗಾ ನಡಿ, ಪಾಪ ನೀನು ಅರ್ಧಕ್ಕೆ ಸಾರು ಮಾಡೋದು ಬಿಟ್ಟು ಬಂದಿದ್ದೇನ, ಸಾರು ಮಾಡಿ ನಡಿ. ನಾನು ಅದೇ ಅಕ್ಕಿ ಹೆಂಗೆ ಹೆಂಗೆ ಅರಸಿನೋ ಏನವ ನೋಡಿ ಇನ್ನೊಮ್ಮೆ ಆರಿಸಿ ಅನ್ನಕ್ಕಿಡು.